ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಡ್ರೀಮ್ ಪ್ರಾಜೆಕ್ಟು? ಸೊ ಒಂದು ಎಕ್ಸಾಮ್ ಮುಗ್ದಾಗಿದೆ, ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ
ಖಂಡಿತ ಏಪ್ರಿಲ್ 10 ಅದು ಸ್ಕೂಲ್ ಮಕ್ಕಳಿಗೆಲ್ಲ ರಿಸಲ್ಟ್ ಬರುವಂಥ ದಿನವೇ. ಸೊ ಹಂಗೆ ಪರೀಕ್ಷೆ ಬರೆದಿದ್ದೀವಿ, ಸೊ ನಿರೀಕ್ಷೆ ಇದೆ, ಸೊ ರಿಸಲ್ಟ್ಗಾಗಿ ಕಾಯ್ತಾ ಇದ್ದೀವಿ.
ಸರ್. ಕತೆ ಯಾರ್ದು ಸರ್? ಯಾವ ಥರ ಕತೆ, ಹೇಗೆ ಅಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡು ಬರ್ದಿರೋ ಕತೆನಾ ಅಥವಾ ಯಾವುದೋ ಒಂದು ರಿಯಲ್ ಇನ್ಸಿಡೆಂಟ್ ಆಗಿರೋ ಕತೆನಾ ಅಥವಾ ಹೇಗೆ ಅಂತ?
ಅಂದರೆ ಒಬ್ಬ ಶ್ರೀಸಾಮಿನ ಕತೆ, ಅಂದರೆ ಕಾಮನ್ ಮ್ಯಾನ್ ಕತೆ ಅದು, ಮಿಡಲ್ ಕ್ಲಾಸ್ ಪರ್ಸನ್ದು. ಸೊ ಹಂಗಾಗಿ ಜೀವನದಲ್ಲಿ ನಡೆದಂಥದ್ದು ಒಂದು 90% ಎಲ್ರಿಗೂ ಇದು ನಡೆದಿರುತ್ತೆ. ಸೊ ಆ ನಡೆದಿರುವಂಥ ವಿಚಾರಗಳನ್ನ ಸ್ಕ್ರೀನ್ ರೈಟಿಂಗ್ ಮುಖಾಂತರ ಟ್ರೀಟ್ಮೆಂಟ್ ಮಾಡಿರುವಂಥದ್ದು. ಸೊ ಧನ್ವೀರ್ ಸರ್ ಅವ್ರಿಗೆ ಲೈನ್ ಹೇಳಿದೆ, ಆ ಲೈನ್ ಅವ್ರಿಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ ಲೈನ್ನ ಪ್ರೊಸೀಡ್ ಮಾಡಿ ಅವ್ರಿಗೆ ಅಂತಲೇ ಡಿಸೈನ್ ಮಾಡಿ ಯಾವ್ಯಾವ ಥರ ಬರಬೇಕು ಅಂತ ಮಾಡಿರುವಂಥದ್ದು.
ಓಕೆ, ಅಂದರೆ ಧನ್ವೀರ್ ಅವ್ರಿಗೆ ಡಿಸೈನ್ ಮಾಡಿರುವಂತಹ ಕತೆ ಇದು.
ಹೌದು, ಆಬ್ವಿಯಸ್ಲಿ 6 ಅಡಿ ಕಟೌಟ್ ಇಡೋವಂಥ ಹೀರೋ ನಮ್ಮ ಹೀರೋ.
ಓಕೆ, ಹಾಂ,
ಸೊ ಮ್ಯಾಸಿವಾಗಿ ಕಾಣಿಸ್ಬೇಕು ಮತ್ತು ಟೋಟಲಾಗಿ ಮಾಸಲ್ಲೂ ಕ್ಲಾಸಲ್ಲೂ ಇರಬೇಕು ಅನ್ನೋವಂಥ ಒಂದು ಇಮ್ಯಾಜಿನೇಷನ್ ಇದ್ದಿದ್ದರಿಂದ ಸೊ ಅದು ಹಂಗೆ ಇರಬೇಕು ಅಂತ ಅವ್ರಿಗಾಗಿಯೇ ಬರ್ತಿತ್ತು.
ಎಸ್ ಸರ್, ಒಂದು ಲೈನ್ ಕೇಳಿ ನಿಮ್ಗೆ ಇಷ್ಟ ಆಯಿತು, ಬಟ್ ಫುಲ್ ಕತೆ ಕೇಳಿದಾಗ ಹೇಗೆ ಅನ್ನಿಸ್ತು ಅಂತ?
ಖಂಡಿತ ತುಂಬ ಇಷ್ಟ ಆಯಿತು ಮೇಡಮ್ ನನಗೆ. ಯಾಕಂದರೆ ಒಂದು ಲೈನಲ್ಲೇ ಅವರು ಆ ಕಂಪ್ಲೀಟ್ ಪಿಕ್ಚರ್ದು ಏನು ಬರುತ್ತೆ ಸ್ಟೋರಿ ನರೇಷನ್ ಅಂತ ಹೇಳಿ ಗೊತ್ತಾಗ್ಬಿಡುತ್ತಲ್ಲ ನಮಗೆ. ಸೊ ಅದಾದ ನಂತರ ಅವರು ಒಂದು 2 ಡೇಸ್ ತೊಗೊಂಡು ಒಂದು 20 ನಿಮಿಷ ಹೇಳಿದ್ಮೇಲೆ ಇಲ್ಲ 2 ಡೇಸ್ ಟೈಮ್ ಕೊಡಿ ಸರ್ ರೆಡಿ ಮಾಡ್ತೀರ ಅಂದ್ರೆ ಅವಾಗ ಇನ್ನೂ ತುಂಬ ಚೆನ್ನಾಗಿ ಮಾಡಿದರು. ಸೊ ಅದಕ್ಕೆ ಡೈಲಾಗ್ಸು ಇವರೇ ಕುತ್ಕೊಂಡು ಬರೆದ್ರು, ಪ್ರತಿಯೊಂದು ಸಾಂಗಿಗೂ ಅಷ್ಟು ನಾನು ಹಿಂಗೆ ಮಾಡಿಸ್ತೀನಿ ಅಂತ ಖಂಡಿತ ಮಾಡಿಸಿ. ಯಾಕಂದರೆ ಅವ್ರ ಬರವಣಿಗೆ ತುಂಬ ಚೆನ್ನಾಗಿದೆ. ಈಗ ನೋಡಲ್ಲ ನೀವು ಆ ಪರೀಕ್ಷೆ ನಿರೀಕ್ಷೆ ಇಲ್ಲೇ ಸ್ಪಾಟಲ್ಲೇ ಹೆಂಗೆ ಕೊಡೋರು ಅಂತ, ಆ ಥರ ಅವರು ಆ ಸ್ಪಾಟಲ್ಲೇ ಕ್ರಿಯೇಟಿವಿಟಿ ಮಾಡಿಬಿಡ್ತಾರೆ.
ಓಕೆ ಸರ್, ಸಿನಿಮಾ ರಿಲೀಸ್ ಆಗುತ್ತಲ್ಲ ಸರ್, ನಮ್ಮ ಹೀರೋ ಸಕ್ಸಸ್ ಆಗ್ತಾರಲ್ಲ, it means ಇಂಡಸ್ಟ್ರಿಯ ಹೀರೋ ಸಕ್ಸಸ್ ಆಗ್ತಾರಲ್ಲ, ಸೊ ಒಂದು ಲೈನ್ ಹೇಳಿ ಸರ್ ಅವರಿಗೆ, ನಾವು ಇವಾಗನೇ ಎಕ್ಸ್ಕ್ಲೂಸಿವ್ ಆಗಿ ಮಾಡ್ಕೊಂಡಿರ್ತೀವಿ.
ಅಂದರೆ ಅರ್ಥ ಆಗಿಲ್ಲ ನನಗೆ.
ಅಂದರೆ ಸ್ಪಾಟಲ್ಲೇ ಒಂದು ಹಾಂ
ಸ್ಪಾಟಲ್ಲೇ ಅವ್ರ ಸಕ್ಸಸ್ ಬಗ್ಗೆ ಹೇಳ್ಬೇಕಾ?
ಹಾಂ ನಿಮ್ಮ ಕನಸಿನ ಸ್ಟೋರಿ, ಹೀರೋ ಸಕ್ಸಸ್ ಆಗ್ತಾರೆ, ಸ್ಟಾರ್ ಹೀರೋನೇ ಡಬಲ್ ಸ್ಟಾರ್ ಬರುತ್ತೆ. ಸೊ ಅವರು
ಬಾರಿಸುವನು ಇವನು ಜಯಬೇರಿ, ಹೆಸರಿನಲ್ಲಿ ಇರುವುದು ಧನ್ವೀರ, ಬಾರಿಸುವವನು ಇವನು ಜಯಬೇರಿ, ಸಾರಿ ಸಾರಿ ಹೇಳುವೆನು ನೋಡಿ ಏಪ್ರಿಲ್ 10ನೇ ತಾರೀಕು ಥಿಯೇಟ್ರಲ್ಲಿ.
ಸರ್ 10 ಬಂದಾಗಿದೆ ಸರ್, ಸಕ್ಸಸ್ ಆಗಿದ್ದಾರೆ ಸರ್, ಅದಕ್ಕೆ ಹೇಳಿ.
ಇದು ಓ ಸಕ್ಸಸ್ ಆಗಿ
ಸಕ್ಸಸ್ ಆದಮೇಲೆ
ಹಾಂ ಹಾಂ ಹಾಂ,
ಒಂದು 100 ಡೇಸ್ ಅಂತ ಅಂದ್ಕೊಂಡು ಹೇಳೋಣವಾ?
ಬೇಡ ಸರ್, ಸಕ್ಸಸ್ ಆಗಿದೆ ಅಂತ ಹೇಳಿ.
ಒಟ್ನಲ್ಲಿ ಸಕ್ಸಸ್ ಆಗಿದೆ.
ಹಾಂ
ಇಲ್ಲ, ಜಯಬೇರಿನೇ ಧನ್ವೀರ್ ಸರ್ಗೆ ಇದು ವಾಮನ ಜಯಬೇರಿನೇ. ಯಾಕೆಂದರೆ ಅವ್ರು ಪಟ್ಟಿರೋ ಶ್ರಮ ಇದೆಯಲ್ಲ, ಇವಾಗ ಒಂದು 4 ಫೈಟ್ಸ್ ಇದೆ ಅನ್ನೋದಿದ್ದರೆ ಆ ಫೈಟ್ಸ್ನ ನಾನು ಹೇಳಬಲ್ಲೆ ಈ ಥರ ಇದೆ ಅಂತ, ಅದನ್ನು ಸ್ಕ್ರೀನಲ್ಲಿ ತೋರಿಸಿರೋದು ಅವರು.
ಸೊ ಹಂಗಾಗಿ ಅವರಿಗೆ ಹೇಳ್ಗೆನೆ ಇನ್ನೂ ಹೋಗ್ತಾನೆ ಇರುತ್ತೆ ಅವ್ರದ್ದು. ಆಮೇಲೆ ವಿಭಿನ್ನವಾಗಿ ಕತೆಗಳನ್ನ ಚೂಸ್ ಮಾಡುವಂಥವ್ರು ಅವರು. ಹಂಗಾಗಿ ಅವ್ರಿಗೆ ಇವಾಗ ನನ್ನ ಬರವಣಿಗೆ ಮೇಲೆ ಹೆಂಗೆ ನಂಬಿಕೆ ಇಟ್ಟಿದ್ದಾರೋ ಅವರು, ಅವ್ರ ಪಾತ್ರಗಳಲ್ಲಿ ವಿಭಿನ್ನತೆನ ಹುಡುಕ್ತಾರೆ. ಅವ್ರಿಗೆ ಇಂಟ್ಯೂಷನ್ ಪಕ್ಕ ವರ್ಕ್ ಆಗುತ್ತೆ. ನಮ್ಮ ಧನ್ವೀರ್ ಸರ್ಗೆ ಏನಂದರೆ ಮೈನ್ಲಿ ಯಾವ್ದು ವರ್ಕ್ ಆಗುತ್ತೆ ಯಾವ್ದು ವರ್ಕ್ ಆಗಲ್ಲ ಅನ್ನೋದು ಹ್ಯಾಸ್ that sense. ಹಾಗಾಗಿ ಅವರು ಎತ್ತರದಲ್ಲೇ ಇರ್ತಾರೆ, ಅವ್ರ ತೂಕಕ್ಕೆ, ಅವ್ರ ಗತ್ತಿಗೆ, ಅವ್ರ ಘನತೆಗೆ ಟಾಪಲ್ಲೇ ಇರ್ತಾರೆ.
ಓಕೆ, ಏನು ಸಖತ್ತಾಗಿ ಹೇಳಿದ್ರು ಸರ್ ಡೈರೆಕ್ಟ್ರು. ಇನ್ನೊಂದು ಕತೆನೂ ಬೇಕಾದ್ರೆ ಮಾಡ್ತೀರಾ ಸರ್? ಯಾವಾಗ ಮಾಡ್ತೀರಾ ಸರ್?
ಎಲ್ಲ ರೆಡಿ ಇದೆ, ಆಬ್ವಿಯಸ್ಲಿ ಮಾಡ್ತೀನಿ.
ಓಕೆ.
ನನ್ನ ಫಸ್ಟ್ ಹೀರೋ, ಫೇವ್ರೇಟ್ ಹೀರೋ.
ಹ್ಞೂ ಹ್ಞೂ
ಇವಾಗ ಒಬ್ಬ ನಿರ್ದೇಶಕ ಎಲ್ಲಿ ಹುಟ್ಟೋದು ಅಂದರೆ ಒಬ್ಬ ಹೀರೋ ನಂಬಿದಾಗ.
ಹ್ಞೂ ಹ್ಞೂ
ಹೀರೋ ನಂಬೋದು ಅನ್ನೋದು ಕತೆ ಮೇಲೆ ಇರುತ್ತೆ.
ಹ್ಞೂ
ಸೊ ಅದನ್ನು ನಂಬಿದಾಗ ಡೆಫಿನೆಟ್ಲಿ ಅದು 100%.
ಕತೆ ಮಾಡ್ತೀರಾ, ಔಟ್ಪುಟ್ ಬರುತ್ತೆ, ಬಟ್ ಒಂದಷ್ಟು ಅಡೆತಡೆಗಳು ಬರುತ್ತೆ ರಿಲೀಸ್ಗೆ.
ಹ್ಞೂ
ಸೊ ಅದನ್ನೆಲ್ಲ ಹೇಗೆ ಫೇಸ್ ಮಾಡ್ಕೊಂಬಂದೆ?
ಅಡೆತಡೆಗಳು ಇಲ್ಲದೆ ಇರೋ ಬದುಕೇ ಇಲ್ಲ. ನವಮಾಸ ಮಗು ಒಳಗಿಂದ ಆಚೆ ಬರೋದಕ್ಕೆ ತಾಯಿಗೆ 1000 ಅಡೆತಡೆ ಇರುತ್ತೆ. ಆ ಮಗುನ ತಾಯಿ ಹೇಗೆ ಎತ್ತಿ ಭೂಮಿಗೆ ತರ್ತಾಳೆ. ಸೊ ಆ ಥರ ಎಲ್ಲದರಲ್ಲೂ ಅಡೆತಡೆ ಇರುತ್ತೆ. ಅಡೆತಡೆನೆಲ್ಲ ವಡೆ ಪಾಯಸ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗ್ಬಿಡ್ಬೇಕು ಹಬ್ಬದ ಥರ.